ನಮಸ್ಕಾರ. ನಮ್ಮ ಇಂದಿನ ವಿಷಯ ತಮಿಳು ಪದಕೋಶ ಕನ್ನಡದ ಪದಕೋಶಕ್ಕಿಂತ ಇತರ ದ್ರಾವಿಡ ಭಾಷೆಗಳ ಪದಕೋಶಕ್ಕಿಂತ ಮಿಗಿಲಾದುದೆ. ಕಮಲ ಹಾಸನ್ ಹೇಳಿಕೆಯ ನಂತರ ಎದ್ದಿರುವ ವಿವಾದವನ್ನು ಕರ್ನಾಟಕ ಮತ್ತು ತಮಿಳುನಾಡಿನಲ್ಲಿ ತಮ್ಮದೇ ಆದ ರೀತಿಯಲ್ಲಿ ನೋಡಲಾಗ್ತಾ ಐತೆ. ತಮಿಳು ಸಾಮಾಜಿಕ ಮಾಧ್ಯಮಗಳಲ್ಲಿ ಚರ್ಚೆಗಳಲ್ಲಿ ಎದ್ದು ಕಾಣುವ ಅಂಶಗಳಲ್ಲಿ ಒಂದು ಮುಖ್ಯವಾದದ್ದನ್ನು ನಾನು ಇವತ್ತು ನಿಮ್ಮ ಜೊತೆಗೆ ಚರ್ಚೆ ಕೈಗೊಳ್ತೀನಿ. ಇದು ಕನ್ನಡ, ತಮಿಳು ಅಥವಾ ಇನ್ನು ಯಾವುದೇ ದ್ರಾವಿಡ ಭಾಷೆಯ ಪದ ಸಂಪತ್ತಿಗೆ ಸೇರಿದ್ದು. ತಮಿಳುನಾಡಿನಲ್ಲಿ ಹೆಚ್ಚಿನ ಕಡೆ ಕನ್ನಡಂ ಅಂದರೆ ಸಂಸ್ಕೃತಂ ಮತ್ತೆ ತಮಿಳ್ ಅಂತ ವಾದ ಮಾಡಲಾಗ್ತಾ ಐತೆ. ದ್ರಾವಿಡ ಭಾಷೆಗಳಲ್ಲಿ ಸಂಸ್ಕೃತ ಪದಗಳು ಇರೋದು ಎಲ್ಲರಿಗೂ ಗೊತ್ತಿರುವ ವಿಚಾರಣೆ. ತಮಿಳರ ವಾದದಲ್ಲಿ ಇರುವ ಮೊದಲ ದೋಷ ಏನಂತ ಹೇಳಿದ್ರೆ, ಕನ್ನಡದಲ್ಲಿರುವ ದ್ರಾವಿಡ ಮೂಲದ ಪದಗಳೆಲ್ಲವೂ ತಮಿಳಿನವೇ ಅನ್ನೋದು. ಇನ್ನು ಎರಡನೆಯ ದೋಷ ಏನಂತ ಹೇಳಿದ್ರೆ, ತಮಿಳಿನಲ್ಲಿ ಬೇರೆ ಭಾಷೆ, ಅದರಲ್ಲಿಯೂ ಪ್ರಾಕೃತ ಮತ್ತು ಸಂಸ್ಕೃತ ಪದಗಳು ಇಲ್ವೇನೋ ಎನ್ನುವ ನಟನೆ. ಬನ್ನಿ, ತಮಿಳು ಪದಕೋಶದ ಸುತ್ತ ಇರುವ ಹೆಗ್ಗಳಿಕೆಯ ಕೆಳಗಡೆ ಏನೈತೆ ಅಂತ ನಾವು ಒಂದೊಂದಾಗಿ ನೋಡೋಣ. ಕೆಲವು ತಮಿಳು ಕೆಲವು ತಮಿಳು ಅಭಿಮಾನಿಗಳು ಸಂಸ್ಕೃತ ಹದಿಮೂರನೇ ಶತಮಾನದಿಂದ ತಮಿಳು ಪದಕೋಶವನ್ನು ಹೊಕ್ಕಿದ್ರಿಂದ ಮಲಯಾಳಂ ಹೊರಹೊಮ್ಮಿತು. ತಮಿಳಿನಲ್ಲಿ ಒಟ್ಟು ಮೂರು ಪಾಯಿಂಟ್ ಎಂಟು ಎಂಟು ಲಕ್ಷ ಪದಗಳಿದ್ದಾವೆ. ಸಂಗಮ್ ಸಾಹಿತ್ಯದಲ್ಲಿ ನಲವತ್ತೈದು ಸಂಸ್ಕೃತ ಮತ್ತು ಪ್ರಾಕೃತ ಪದಗಳು ಮಾತ್ರ ಇದ್ದಾವೆ. ಸಾವಿರದ ಎಂಟುನೂರ ತೊಂಬತ್ತೈದರಲ್ಲಿ ಮರಿಮಲೈ ಅಡಿಗಳವರ ಮಗಳು ನೀಲಾಂಬಿಗೈ ತಮಿಳಿನಲ್ಲಿರುವ ಸಂಸ್ಕೃತ ಪದಗಳ ಪಟ್ಟಿಯನ್ನು ಮಾಡಿದ್ದಾರೆ. ಅಲ್ಲಿ ಸಾವಿರದ ಎಂಟುನೂರ ಮೂವತ್ತ್ಮೂರು ಸಂಸ್ಕೃತ ಪ್ರಾಕೃತ ಪದಗಳು ಮಾತ್ರ ದಕ್ಕಿದ್ದಾವೆ. ಆದ್ರಿಂದ ಮೂರು ಪಾಯಿಂಟ್ ಎಂಟು ಲಕ್ಷ ಪದಗಳಿಗೆ ಹೋಲಿಸಿದರೆ ಇವು ನಗಣ್ಯ ಅನ್ನುವ ಅಭಿಪ್ರಾಯವನ್ನು ಸೂಚಿಸಿ ವಾದವನ್ನು ಕೂಡ ಮಾಡಿದ್ದಾರೆ. ಯಾವುದೇ ಪ್ರಾಚೀನ ಭಾಷೆಯಲ್ಲಿ ತನ್ನದೇ ಆದ ಪದಗಳ ಪ್ರಮಾಣ ಐದು ಸಾವಿರ ಮೀರೋದಿಲ್ಲ. ಯಾಕಂದ್ರೆ ಆ ಭಾಷೆ ಪ್ರಾಚೀನ ಆದಷ್ಟು ಅದರಲ್ಲಿರುವ ಮೂಲ ಪದಗಳು ಕಡಿಮೆ ಇರುತ್ತವೆ. ಇನ್ನು ಕೆಲವರು ಋಗ್ವೇದ ಸೇರಿದಂತೆ ಸಂಸ್ಕೃತದಲ್ಲಿ ಇರಬಹುದಾದ ದ್ರಾವಿಡ ಪದಗಳು ಎಲ್ಲವನ್ನು ತಮಿಳಿನವು ಅಂತ ಪರಿಗಣಿಸಿ ವೇದಗಳಲ್ಲಿಯೇ ತಮಿಳಿನ ಪದಗಳಿವೆ ಅಂತ ಬೀಗೋದು ಒಂದು ಚಟವಾಗಿ ಮಾರ್ಪಟ್ಟತ್ತೆ. ಐರಾವತಂ ಮಹಾದೇವನು ಮತ್ತೆ ಇತರ ತಮಿಳು ಪಂಡಿತರು ಹೇಳೋ ರೀತಿಯಲ್ಲಿ ಸಾಮಾನ್ಯ ಶಕ ಪೂರ್ವ ಐದರಿಂದ ಸಾಮಾನ್ಯ ಶಕ ಐದನೇ ಶತಮಾನದ ನಡುವಿನ ಸಾವಿರ ವರ್ಷಗಳ ಅವಧಿಯ ತಮಿಳು ಬ್ರಾಹ್ಮಿಯಲ್ಲಿ ಮುನ್ನೂರ ಏಳು ಮೂಲ ಶಬ್ದಗಳಿದ್ದು ಅದರಲ್ಲಿ ಇನ್ನೂರ ಹದಿಮೂರು ದ್ರಾವಿಡ, ಎಂಬತ್ತೊಂದು ಇಂಡೋ ಆರ್ಯನ್ನು ಮತ್ತೆ ಹದಿಮೂರು ವಿವಾದಾಸ್ಪದ ಮೂಲದವು. ಇವುಗಳಲ್ಲಿ ಹದಿಮೂರು ಕ್ರಿಯಾಪದಗಳಿವೆ ಅಂತ ಗುರುತಿಸಿದ್ದಾರೆ. ನಾನು ಹಿಂದಿನ ವಿಡಿಯೋ ಒಂದರಲ್ಲಿ ತಿಳಿಸಿದಂತೆ ನಾನು ಮಾಡಿರುವ ಒಂದು ಅಂದಾಜಿನಂತೆ ಈಗಿರುವ ಎಲ್ಲ ದ್ರಾವಿಡ ಭಾಷೆಗಳನ್ನು ಒಳಗೊಂಡಿರುವ ಮೂಲ ಪದಗಳ ಕೋಶದಲ್ಲಿ ಒಟ್ಟು ಐದು ಸಾವಿರದ ಆರುನೂರ ಎಪ್ಪತ್ತು ಮೂರು ಪದಗಳು ದಕ್ತವೆ. ಅವುಗಳಲ್ಲಿ ತಮಿಳು ಮೂರು ಸಾವಿರದ ನಾನ್ನೂರ ಐವತ್ತೊಂದರ ಉಳಿಸಿಕೊಂಡಿದ್ದು ಎರಡು ಸಾವಿರದ ಇನ್ನೂರ ಇಪ್ಪತ್ತೇಳು ಅಂದರೆ ಮೂವತ್ತೈದು ಪರ್ಸೆಂಟ್ ಮೂಲ ಪದಗಳನ್ನ ಕಳ್ಕೊಂಡತ್ತೆ. ತಮಿಳಿನಲ್ಲಿರದ ಮೂಲ ದ್ರಾವಿಡದ ಎಂಟುನೂರ ನಲವ ನಲವತ್ನಾಲ್ಕು ಪದಗಳು ಕನ್ನಡದಲ್ಲಿ, ಏಳ್ನೂರ ಇಪ್ಪತ್ತೇಳು ಪದಗಳು ತೆಲುಗಿನಲ್ಲಿ, ಆರುನೂರು ಪದಗಳು ತುಳುವಿನಲ್ಲಿ, ಐನೂರ ನಲವತ್ತೆಂಟು ಗೊಂಡಿನಲ್ಲಿ ಸಿಗ್ತವೆ. ಆದ್ದರಿಂದ ತಮಿಳು ಪದಕೋಶ ದ್ರಾವಿಡ ಭಾಷೆಯನ್ನ ಸಮಗ್ರವಾಗಿ ಪ್ರತಿನಿಧಿಸುವ ಪ್ರತಿ ಪದಕೋಶ ಅಲ್ಲ. ಎಲ್ಲ ದ್ರಾವಿಡ ಭಾಷೆಗಳ ಮೂಲ ಪದಗಳನ್ನು ಸೇರಿಸಿದ್ರೆ ಅವುಗಳ ಪ್ರಮಾಣ ಏಳುವರೆ ಸಾವಿರನ ದಾಟೋದಿಲ್ಲ. ಆದ್ರಿಂದ ತಮಿಳಿನಲ್ಲಿ ಲಕ್ಷಾಂತರ ಪದಗಳಿವೆ ಅನ್ನೋದು ಪರಿಗಣನೆಗೆ ಅರ್ಹವಾದಂಥ ವಿಚಾರ ಅಲ್ಲ, ಅದು ಭಾಷಾ ಅವೈಜ್ಞಾನಿಕವಾದಂಥ ಸಂಗತಿಯಾಗಿದೆ.
ಈಗ ನಾವು ತಮಿಳಲ್ಲಿರುವ ಪದಗಳ ನೈಜ ಅಂಕಿಅಂಶಗಳನ್ನ ತಿಳ್ಕೊಳ್ಳೋಣ. ಸಂಸ್ಕೃತ ಪದಗಳನ್ನ ತಮಿಳಿಗೆ ತಂದುಕೊಳ್ಳೋದಕ್ಕೆ ತೊಲ್ಕಾಪ್ಯಂ ಹಾಕಿಕೊಟ್ಟಿರೋ ದಾರಿನಲ್ಲಿ ಸಾಗಿರೋದ್ರಿಂದ ಯಾವುದೇ ಸಂಸ್ಕೃತದ ಮೂಲದ ಪದವನ್ನು ತಮಿಳಿನಲ್ಲಿ ಕಂಡುಹಿಡಿಯೋದು ಬಹಳ ಕಷ್ಟ. ಅಂದಿ, ಏನಾದಿ, ಚುವೈ ಪದಗಳ ಮೂಲ ಯಾವುದಂದ್ರೆ ತಮಿಳರಿಗೂ ಕೂಡ ಉತ್ತರಿಸೋದು ಕಷ್ಟ ಆಗುತ್ತೆ. ಇವು ಮೂಲದಲ್ಲಿ ಸಂಧ್ಯಾ ಮತ್ತು ಸೇನಾಪತಿ ಪದಗಳು. ತಮಿಳಿನ ಬರವಣಿಗೆಗೆ ತಕ್ಕಂತೆ ಬಿಡಿಸಲು ಬರಲ್ಪಟ್ಟ ಚಂದಿಯ ನಂತರ ಚ ಕಳೆದುಕೊಂಡು ಅಂದಿಯಾಗಿದೆ. ಆದ್ರಿಂದ ಅಂದಿ ಮಳೆ ಅಂದರೆ ಸಂಧ್ಯಾಕಾಲದ ಮಳೆ. ಸ್ವಾದ ಪದ ತಮಿಳಿನಲ್ಲಿ ಚುವೈಯಾಗಿದೆ. ಸೇನಾಧಿಪತಿಯಾಗದು ಚ ಕಳ್ಕೊಂಡು ಏನಾಪತಿಯಾಗಿ ಏನಾದಿ ಆಗೈತೆ. ಲಕ್ಷ್ಯ ಮತ್ತು ಲಕ್ಷಣಗಳು ಎನ್ನುವ ಪದ ತಮಿಳಿನಲ್ಲಿ ಇಲಕ್ಕಣಂ ಮತ್ತು ಇಲಕ್ಕಿಯಮ್ಮಾಗಿ ವ್ಯಾಕರಣ ಮತ್ತು ಸಾಹಿತ್ಯವನ್ನು ಸೂಚಿಸುವ ಪದಗಳಾಗಿದ್ದಾವೆ. ಸಂಗಮ್ ಸಾಹಿತ್ಯದ ಅತ್ಯಂತ ಪ್ರಾಚೀನ ಕೃತಿಗಳನ್ನು ಹೊಂದಿರುವ ಎಟ್ಟು ತೊಗೆನಲ್ಲಿ ಒಟ್ಟು ಒಂದು ಲಕ್ಷದ ನಲವತ್ತೆಂಟು ಸಾವಿರದ ಆರುನೂರ ಎಪ್ಪತ್ತು ಪದಗಳಿದ್ದಾವೆ. ಇವುಗಳಲ್ಲಿ ಪರಿಪಾಡಲ್ ಎಂಟು ಸಾವಿರದ ನಾನ್ನೂರ ಇಪ್ಪತ್ತೈದು, ಕುರುನಾನೂರು ಹನ್ನೊಂದು ಸಾವಿರದ ನೂರ ತೊಂಬತ್ತೆರಡು, ಪದಿಟ್ರುಪತ್ತು ಹನ್ನೊಂದು ಸಾವಿರದ ಇನ್ನೂರ ಅರವತ್ತಾರು, ಐನ್ ಕುರುನೂರು ಹದಿನಾಲ್ಕು ಸಾವಿರದ ನೂರ ಇಪ್ಪತ್ತಾರು, ನಲ್ತಿಣ ಇಪ್ಪತ್ತು ಸಾವಿರದ ಐನೂರ ತೊಂಬತ್ತೇಳು, ಕಲಿತ್ತೊಗ ಇಪ್ಪತ್ನಾಲ್ಕು ಸಾವಿರದ ನಾನ್ನೂರ ಇಪ್ಪತ್ನಾಲ್ಕು, ಪುರನಾನೂರು ಇಪ್ಪತ್ತಾರು ಸಾವಿರದ ನೂರ ಇಪ್ಪತ್ತೈದು, ಹಗನಾನೂರು ಮೂವತ್ತಾರು ಸಾವಿರದ ಹನ್ನೆರಡು ಪದಗಳು ಹೊಂದಿದ್ದಾವೆ. ಸಂಗಮ್ ಸಾಹಿತ್ಯದಲ್ಲಿ ಒಟ್ಟು ಮೂರು ಸಾವಿರದ ಇನ್ನೂರು ಸ್ವತಂತ್ರ ಪದಗಳನ್ನ ನಾವು ಗುರುತಿಸಬಹುದು. ಪತ್ತುಪಾಟುವಿನಲ್ಲಿ ಒಟ್ಟು ಇಪ್ಪತ್ತು ಸಾವಿರದ ಏಳ್ನೂರ ಎಂಬತ್ತೊಂದು ಪದಗಳಿದ್ದು, ಕುರಿಂಚುಪಾಟಿನಲ್ಲಿ ಸಾವಿರದ ಮುನ್ನೂರ ತೊಂಬತ್ತೊಂದು, ಮಲೈಪಡು ಕಡಾಂನಲ್ಲಿ ಮೂರು ಸಾವಿರದ ನಲವತ್ತೊಂಬತ್ತು, ಮಧುರೈ ಕಾಂಚಿನಲ್ಲಿ ಮೂರು ಸಾವಿರದ ಏಳ್ನೂರ ಎಂಬತ್ತೊಂದು, ನೆಡುನಲ್ವಾಡೈನಲ್ಲಿ ಸಾವಿರದ ಮೂವತ್ತೆಂಟು, ಪೆರಂಪಾಣಾಟ್ರುಪಾಡೈನಲ್ಲಿ ಮೂರು ಸಾವಿರದ ಏಳ್ನೂರ ಎಪ್ಪತ್ತೆರಡು, ಚಿರುಪಾಣಾಟ್ರುಪಾಡೈನಲ್ಲಿ ಸಾವಿರದ ನಾನ್ನೂರ ಮೂವತ್ತ್ಮೂರು, ಮುಲ್ಲೈಪಾಟಿನಲ್ಲಿ ಸಾವಿರದ ಎಂಟುನೂರ ತೊಂಬತ್ತೆಂಟು, ಪಟ್ಟಿನ ಪಾಲೈನಲ್ಲಿ ಸಾವಿರದ ನಾನ್ನೂರ ನಲವತ್ತೆರಡು, ಪರುಪಾಣಾರು ಪಾಟ್ರು ಪರುಪಾಣಾಟ್ರುಪಡೆಯಲ್ಲಿ ಸಾವಿರದ ಇನ್ನೂರ ಹದಿನಾರು, ತಿರುಮುರುಗಾಟ್ರುಪಡೆಯಲ್ಲಿ ಸಾವಿರದ ಏಳ್ನೂರ ಅರವತ್ತೊಂದು ಪದಗಳು ಇದ್ದಾವೆ. ಪತ್ತುಪಾಟು ಪದಕೋಶ ಎಟ್ಟುತ್ತೈ ಪದಕೋಶದ ಒಂದು ಭಾಗ ಅಂತ ನಾವು ಹೇಳ್ಬೋದು. ಎಟ್ಟುತ್ತೊಗೆನಲ್ಲಿ ಇಲ್ಲದ ಆಚಾರ್ಯರ್, ಚಾಣಂ, ಚಿಮುಲಿ ಇವು ಮಧುರೈ ಕಾಂಚಿನಲ್ಲಿ, ಕೊಪ್ಪುಳು ಅನ್ನೋದು ಪೆರಂಪಾಣಾರ್ಪಡೆಯಲ್ಲಿ ಪೆರುಂಪಾಣಾಟ್ರುಪಡೆಯಲ್ಲಿ, ಇಂಜಿ ಅನ್ನೋದು ಮಲೈಪಡುಕಡ ಮತ್ತೆ ಪಟ್ಟಿನಪಾಳೆಯಲ್ಲಿ, ತೂಚು ಅನ್ನೋದು ಪಟ್ಟಿನಪಾಲೆಯಲ್ಲಿ, ಅಂಗುಜಂ, ಅರಿಕ್ಕಣಂ, ಇಳನೀರ್, ಕಿಳ್ಳುಬು, ಯೋಗಂ ಅನ್ನೋದು ತಿರುಮುರುಗಾಟ್ರುಪಡೆಯಲ್ಲಿ, ಕಿನ್ನಮರ ಕಿನ್ನರಂ ಅನ್ನೋದು ಪೆರಂಪಾಣಾಟ್ರುಪಡೆಯಲ್ಲಿ. ಈ ಹನ್ನೊಂದು ಪದಗಳು ಪಟ್ಟುಪಾತಿನಲ್ಲಿ ಹೆಚ್ಚಿಗೆ ಸಿಗ್ತವೆ. ಒಟ್ಟು ಮೂರು ಸಾವಿರದ ನಾನ್ನೂರು ಸ್ವತಂತ್ರ ಪದಗಳು ಸಂಗಮ್ ಸಾಹಿತ್ಯದ ಮೂಲಕ ನಮಗೆ ದಕ್ತವೆ. ನಂತರ ಕಾಲದ ಸಂಸ್ಕೃತ ಮೂಲದ ಪದಗಳು ಪತ್ತುಪಾಟುವಿಗಿಂತ ಎಟ್ಟು ತೊಗಿನಲ್ಲಿ ಹೆಚ್ಚಿದವೆ. ಆದ್ದರಿಂದ ಕಲಿತ್ವಗೈ, ಪರಿಪಾಡಲು, ತಿರುಮುರುಗಾಟ್ರುಪಡೆಯೇ ನಂತರ ಕಾಲಕ್ಕೆ ಸೇರಿದವನ ಹೇಳಿಕೆಗೆ ಯಾವುದೇ ಆಧಾರಗಳಿಲ್ಲ. ಇಡರ್ಗಳು ಕುರಿಂಜಿ ಪಾಟಿನಲ್ಲಿ ಕಾಣಿಸ್ಕೊಳ್ಳುತ್ತೆ, ಇಳೆಯರ್ಗಳು ಅನ್ನೋದು ಚಿರುಪಾಣಾಟ್ರು ಪಡೆಯಲ್ಲಿ ಕಾಣಿಸ್ಕೊಳ್ಳುತ್ತೆ, ಓಚೈಗಳ್ ನಿಗಳ್ವುಗಳು ಅನ್ನೋದು ನೆಡುನಲ್ವಾಡಿನಲ್ಲಿ ಕಾಣಿಸ್ಕೊಳ್ತೈತೆ, ಉಳುವರ್ಗಳ್ ನಿಗಳ್ವುಗಳು ಅನ್ನೋದು ಪಟ್ಟಿನ ಪಾಲೆನಲ್ಲಿ ಕಾಣಿಸ್ಕೊಳ್ತೈತೆ, ಅಲೈಗಳ್ ಊರ್ಗಳ್ ಕಾನವರ್ಗಳ್ ಅನ್ನೋದು ಪೆರಂಪಾಣಾರು ಪಡೆಯಲ್ಲಿ ಕಾಣಿಸ್ಕೊಳ್ತೈತೆ, ಓಚೈಗಳ್, ಚೆಲ್ವರ್ಗಳ್, ಪಡೈಗಳ್ ಅನ್ನೋದು ಮಧುರೈ ಕಾಂಚಿನಲ್ಲಿ ಕಾಣಿಸ್ಕೊಳ್ತೈತೆ. ಅವರ್ಗಳ್, ಕೊಗೈಗಳ್, ಒಳಿಗಳ್ ಅನ್ನೋದು ಮಲೈ ಪಡುಕಡಾಂನಲ್ಲಿ ಕಾಣಿಸ್ಕೊಳ್ತೈತೆ. ಇವೆಲ್ಲವೂ ನಂತರ ಕಾಲದಕ್ಕೆ ಸೇರಿದ್ವು ಅಂತ ಹೇಳಲಾಗುವ ಬಹುವಚ ಬಹುವಚನ ಪ್ರತಿಯ ಗಳ್ಗಳ ಹಾಡುಗಳ ಕೆಲವು ಭಾಗಗಳನ್ನ ತಲೆಬರಹಗಳಲ್ಲಿ ಬಂದಿದ್ದಾವೆ. ಇದಲ್ಲದೆ ಅಂತಃಪುರಂ ಅನ್ನೋದು ನೆಡುನಲ್ವಾಡಿನಲ್ಲಿ ಬಂದಿದೆ. ಉಪಚಾರಮು ಪೆರು ಉಪಚಾರಂ ಅನ್ನೋದು ಪೆರುಂಪಾಣಾರುಪ್ಪಡೆಯಲ್ಲಿ ಬಂದೈತೆ. ಉಪಕಾರಂ ಅನ್ನೋದು ಮಲೈ ಪಡುಕೊಡಮನ್ ಅನ್ನುವ ಪದ ನಮ್ಮ ಗಮನವನ್ನು ಸೆಳೆದೈತೆ. ಇವು ಸಂಸ್ಕೃತದ ಅಂತಃಪುರ, ಉಪಚಾರ, ಉಪಕಾರ ಅನ್ನೋದು ನಮಗೆ ತಕ್ಷಣವೇ ಗೊತ್ತಾಗುತ್ತೆ. ಬೇಟ, ಕೂಟ, ಹೋರಾಟ, ಬೇಡುವಿಕೆ ಎನ್ನುವ ಸೀಮಿತ ವಿಷಯಗಳನ್ನು ಮಾತ್ರ ಹೊಂದಿರೋದ್ರಿಂದ ಸಂಗಮ್ ಹಾಡುಗಳಲ್ಲಿ ವಿಷಯ ವೈವಿಧ್ಯತೆ ಬಹಳ ಕಡಿಮೆ. ತೊಲ್ಕಾಪ್ಯಂ ವ್ಯಾಕರಣದಂತೆ ಚಕಾರ ಕಿಳುವಿಯುಂ ಅವಟ್ರು ಓರಾಟ್ರೆ ಆ ಐ ಔ ಎನ್ನುಂ ಮೂನ್ರು ಆಲಂಗಡಯ್ಯೆ ಅಂದರೆ ಯಾವುದೇ ತಮಿಳು ಪದ ಚ ವ್ಯಂಜನದಿಂದ ಮೊದಲಾಗಂಗಿಲ್ಲ. ಚಕಾರ ಜೊತೆಗೆ ಅ ಐ ಔ ಎನ್ನುವ ಮೂರು ಸ್ವರಗಳು ಬರೋದಿಲ್ಲ ಅಂತ ತೊಲ್ಕಾಪ್ಯಂ ನಮಗೆ ಕಟ್ಟುಪಾಡನ್ನು ಹಾಕುತ್ತೆ. ಆದ್ರಿಂದ ತಮಿಳು ಪದಕೋಶದಲ್ಲಿರುವ ಚ ಇಂದ ಮೊದಲಾಗುವ ಎಲ್ಲ ಪದಗಳು ಹೊರಗಿನಿಂದ ಬಂದಿವೆ ಅಂತ ಹೇಳ್ಬೋದು. ಆದ್ರಿಂದ ಚೆಂಗಂ ಅಂದ್ರೆ ಸಂಗಮ್ ಎನ್ನುವ ಪದವೇ ತೊಲ್ಕಾಪ್ಯಂ ವ್ಯಾಕರಣ ಸೂತ್ರಗಳಿಗೆ ವಿರುದ್ಧವಾಗಿದೆ. ಅದರಂತೆ ಆ ಎ ಓ ಎನ್ನುಂ ಮೂ ಉಯಿರ್ ಜ್ಞಕಾರತ್ತು ಉರಿಯ ಅಂದ್ರೆ ಜ್ಞ ವ್ಯಂಜನ ಆ ಎ ಓ ಜೊತೆಗೂಡಿ ಪದದ ಮೊದಲಿಗೆ ಬರ್ತೈತೆ ಎನ್ನುವ ತೊಲ್ಕಾಪ್ಯಂ ನಿಯಮವನ್ನು ಒಪ್ಪಿದರೆ ಇತರ ಸ್ವರಗಳೊಂದಿಗೆ ಬರುವ ಞಕಾರದ ಪದ ತಮಿಳಿನದಲ್ಲ ಅಂತ ನಾವು ಹೇಳ್ಬೇಕಾಗುತ್ತೆ. ಸಂಗಮ್ ತಮಿಳು ಪದಕೋಶದಿಂದ ಕನ್ನಡ ಕುರಿತಾದಂತೆ ಕೆಲವು ಸುಳಿವುಗಳನ್ನ ನಾವು ಪಡೆಯೋದಕ್ಕೆ ಸಾಧ್ಯ. ಕನ್ನಡದಲ್ಲಿ ಎಸಗುವುದನ್ನ ಕ್ರಿಯೆಯನ್ನು ಅಲ್ಲಗಳೆಯೋದಕ್ಕೆ, ನಿಷೇಧ ಮಾಡೋದಕ್ಕೆ ಪದಗಳನ್ನು ಅಲ್ಪ ಬದಲು ಮಾಡುವಂತಹ ತಂತ್ರ ಇದೆ. ಅಗಲು ಅಗಲ, ಮೆಚ್ಚು ಮೆಚ್ಚ, ಬಿಚ್ಚು ಬಿಚ್ಚ, ಕೇಳು ಕೇಳ, ಕಾಣು ಕಾಣ, ಹೀಗೆ ಕೆಲಸದ ಲೋಪ ಅಥವಾ ನಿರಾಕರಣೆಯನ್ನ ನಾವು ಪಡಿತೀವಿ. ಸ್ವರದಲ್ಲಿ ಇದು ತಮಿಳಿನಲ್ಲೂ ಕೂಡ ಇದ್ದು ಎಸಗು ಪದ ಆ ಸ್ವರದಲ್ಲಿ ಕೊನೆಗೊಳ್ತೈತೆ ಅನ್ನುವ ಸಣ್ಣ ವ್ಯತ್ಯಾಸ ಮಾತ್ರ ಇದೆ. ತಮಿಳಿನಲ್ಲಿ ಅಡಿ ಅಡಿಯ, ಅಮರ್ ಅಮರ, ಕುರಿ ಕುರಿ ಅಂತ ಬದಲಾಗುತ್ತೆ. ಕನ್ನಡದಲ್ಲೂ ಕೂಡ ಹಿಂದೆ ಕ್ರಿಯೆಯನ್ನು ಅಲ್ಲಗಳೆಯೋದಕ್ಕೆ ಇದೇ ಮಾರ್ಗ ಇದೇ ರೀತಿ ಬಳಕೆಯಲ್ಲಿತ್ತು. ಇದಕ್ಕೆ ಕನ್ನಡದಲ್ಲಿ ಈಗ ಬಳಕೆಯಲ್ಲಿರುವ ನಂದಾದೀಪ ಎನ್ನುವ ಪದದ ಮೂಲಕ ನಾವು ಗುರುತಿಸಬಹುದು. ನೊಂದು ಎನ್ನುವ ಪದದಿಂದ ನಂದ ಅಂದ್ರೆ ನಂದದ, ಆರದ ಮೂಲವನ್ನ ಕನ್ನಡದಲ್ಲಿ ಉಳ್ಕೊಂಡು ಬಂದಿದೆ. ಆಡು ಮಾತಿನಲ್ಲಿ ತಿನ್ನ, ಮಾಡ, ಕಾಣ, ಹೋಗ, ಕೇಳುವ ಅನ್ನೋ ಪದಗಳು ಬಳಕೆಯಿಲ್ಲದನ್ನು ಗಮನಿಸಿದ್ರೆ ಈಗ ಏನು ಸಂಗಮ್ ತಮಿಳಿನಲ್ಲಿ ಇದ್ದಂಥ ರೂಪಗಳು ಈಗಲೂ ನಮ್ಮ ಆಡು ಮಾತಿನಲ್ಲಿ ಇವೆ ಅಂತ ನಾವು ಸ್ಪಷ್ಟವಾಗಿ ಹೇಳ್ಬೋದು. ಹೆಸರು ಪದ ಹಾಗೂ ಎಸಕ ಪದಗಳಿಗೆ ಅಂದ್ರೆ ನಾಮಪದ ಮತ್ತು ಕ್ರಿಯಾಪದಗಳಿಗೆ ದಿ, ಮೈ, ಬು, ಉ ಒಟ್ಟುಗಳನ್ನ ಅಂದ್ರೆ ಪ್ರತ್ಯಯಗಳನ್ನ ಹಚ್ಚಿ ಹಲವಾರು ಹೆಸರು ಪದಗಳನ್ನ ಅಂದ್ರೆ ಭಾವನಾಮಗಳನ್ನ ಪಡೆಯೋದು ತಮಿಳು ಕನ್ನಡ ಎರಡು ಭಾಷೆಗಳಲ್ಲೂ ಒಂದೇ ರೀತಿಯಾಗೈತೆ. ಆದ್ರೆ ಸಂಗಮ್ ತಮಿಳಿನಲ್ಲಿ ಕ್ರಿಯೆಯನ್ನಲ್ಲ ಗಳೆಯುವ ಅಡಿಯ, ಅಮರ, ಕುರಿಯ ಮುಂತಾದವುಗಳ ಮೇಲೆ ಮೈ ಎನ್ನುವ ಒಟ್ಟನ್ನು ಬಳಸಿ ನಿಷೇಧದ ರೂಪದ ಪದಗಳನ್ನ ಪಡೆಯಲಾಗೈತೆ, ಅಂದ್ರೆ ಭಾವನಾಮಗಳನ್ನ ಪಡೆಯಲಾಗೈತೆ. ಇಂಥ ಪದಗಳು ತಮಿಳು ಪದಕೋಶಗಳು ನಮಗೆ ಕಂಡುಬರೋದಿಲ್ಲ. ಅರಿ ಅಂದ್ರೆ ತಿಳಿ, ಕ್ರಿಯಾಪದದ ಭಾವನಾಮ ಅರಿಮೆ ಅಂದ್ರೆ ತಿಳುವಳಿಕೆ, ಜ್ಞಾನ ಅದರ ನಿಷೇಧ, ಅಂದ್ರೆ ಅರಿಯಮೆ ಅಜ್ಞಾನ. ಪಂಪ ಅರಿಯಮೆ ಅಜ್ಞಾನ ಅನ್ನೋದಕ್ಕೆ ಅರಿಯಮೆ ಅನ್ನೋ ಪದವನ್ನ ಬಳಸಿದ್ದಾನೆ. ಆದರೆ ಇದು ಕನ್ನಡದ ಪದಕೋಶಗಳಲ್ಲಿ ದಕ್ಕೋದಿಲ್ಲ. ಹೀಗೆ ಶಿಲಾಶಾಸನ ಮತ್ತು ಹಳೆಗನ್ನಡದಲ್ಲಿ ದೊರಕುವ ಇಂತಹ ಪದಗಳನ್ನು, ನೂರಾರು ತಪ್ಪಿಸಿಕೊಂಡಿರುವ ಪದಗಳನ್ನು ಕನ್ನಡ ಪದಕೋಶಕ್ಕೆ ಸೇರಿದ್ರೆ ತಮಿಳು ಪದಕೋಶವನ್ನು ಅದು ಮೀರಿಸುತ್ತೆ. ತೊಲ್ಕಾಪಿಯಂನಲ್ಲಿ ಒಟ್ಟು ಹದಿನೇಳು ಸಾವಿರದ ಐನೂರ ತೊಂಬತ್ತಾರು ಪದಗಳಿದ್ದಾವೆ. ಅವು ಚಿರಪ್ಪುಪಾಯಿರಂನಲ್ಲಿ ಅರವತ್ತಾರು, ಎಳುತ್ತಧಿಕಾರಂನಲ್ಲಿ ನಾಲ್ಕು ಸಾವಿರದ ಮುನ್ನೂರ ಹತ್ತು, ಸೊಲ್ಲಧಿಕಾರಂನಲ್ಲಿ ನಾಲ್ಕು ಸಾವಿರದ ಐನೂರ ಏಳು ಹಾಗೂ ಪೊರುಳಾಧಿಕಾರಂನಲ್ಲಿ ಎಂಟು ಸಾವಿರದ ಏಳ್ನೂರ ಹದಿನಾಲ್ಕು ಪದಗಳು ಹೊಂದಿದ್ದಾವೆ. ತೊಲ್ಕಾಪಿಯಂ ಶಾಸ್ತ್ರೀಯ ಗ್ರಂಥ ಆಗಿರೋದ್ರಿಂದ ಪಾರಿಭಾಷಿಕ ಪದಗಳು ಕಾಣಿಸ್ಕೊಳ್ತಕ್ಕಂಥದ್ದು ಬಹಳ ಸಹಜ ಆಗಿದೆ. ಎಟ್ಟು ತೊಗೈನಲ್ಲಿ ಹಾಗೂ ಪತ್ತುಪಾಟುಗಳಲ್ಲಿರದ ನೂರ ಇಪ್ಪತ್ನಾಲ್ಕು ಪದಗಳು ನಮಗೆ ತೊಲ್ಕಾಪಿಯಂನಲ್ಲಿ ದಕ್ತವೆ. ಇವರಿಗೆ ತಮಿಳಿನಲ್ಲಿ ಕನ್ನಡಕ್ಕಿಂತಲೂ ಅಥವಾ ಬೇರೆ ದ್ರಾವಿಡ ಭಾಷೆಗಿಂತಲೂ ಹೆಚ್ಚಿನ ಮೂಲ ದ್ರಾವಿಡ ಪದಕೋಶ ಇರೋದನ್ನ ಈವರೆಗೆ ಯಾರು ಕೂಡ ಸಾಬೀತು ಮಾಡಿಲ್ಲ. ಸಂಗಮ್ ತಮಿಳಿನಲ್ಲಿರುವ ಎಟ್ಟುತ್ತೊಗೈ ಮತ್ತು ಪತ್ತುಪಾಟು ಈ ಇವುಗಳಲ್ಲಿರುವ ಕೆಲವು ಪದಗಳು ಹಳೆಗನ್ನಡ ಮತ್ತು ಇಂದಿನ ಕನ್ನಡದಲ್ಲಿ ಗೊತ್ತಾಗದಂತೆ ಹುದುಗಿಕೊಂಡಿದ್ದಾವೆ, ಇಲ್ಲ ಮಾರ್ಪಾಡಾಗಿದ್ದಾವೆ. ಅದರಂತೆಯೇ ಸಂಗಮ್ ತಮಿಳಿನಲ್ಲಿರುವ ಹಲವು ಪದಗಳು ಕನ್ನಡದಲ್ಲಿದ್ದರೂ ಕೂಡ ಅವು ಬಳಕೆಯಿಂದ ದೂರವಾಗಿವೆ. ಹಳೆಗನ್ನಡ ಮತ್ತು ಇಂದಿನ ಕನ್ನಡದಲ್ಲಿ ಇಂದಿಗೂ ಬಳಕೆಯಲ್ಲಿರುವ ಹಲವು ಪದಗಳು ಸಂಗಮ್ ತಮಿಳಿನಲ್ಲಿದ್ದು ಇಂದು ಇಂದಿನ ತಮಿಳಿಗೆ ಅಪರಿಚಿತವಾಗಿದ್ದಾವೆ. ಅದಕ್ಕೆ ನಾನು ಅತ್ಯಂತ ಒಂದು ಸಾಮಾನ್ಯ ಉದಾಹರಣೆಯನ್ನು ಕೊಡಬಲ್ಲೆ. ಉಗುರು ಅನ್ನೋ ಪದ. ಉಗುರು ಅನ್ನೋ ಪದ ಈಗ ತಮಿಳಿನಲ್ಲಿ ಬಳಕೆಯಲ್ಲಿಲ್ಲ, ಅದು ಹಳೆಯ ಸಂಗಮ್ ಸಾಹಿತ್ಯದಲ್ಲಿ ಮಾತ್ರ ಬಳಕೆಯಲ್ಲಿದೆ. ಹಳೆಗನ್ನಡದಲ್ಲಿರುವ ನೂರಾರು ಮೂಲ ದ್ರಾವಿಡ ಪದಗಳು ಸಂಗಮ್ ತಮಿಳಿನಲ್ಲಿಲ್ಲ, ಹಾಗೆ ಇಂದಿನ ತಮಿಳಿನಲ್ಲಿಯೂ ಇಲ್ಲ. ಕೆಲ ಪದಗಳ ಪ್ರಾಚೀನ ರೂಪ ಸಂಗಮ್ ತಮಿಳಿನಲ್ಲಿದ್ದು ಬದಲಾದ ರೂಪ ಕನ್ನಡದಲ್ಲಿದೆ. ಇದರಂತೆಯೇ ಹಳೆಗನ್ನಡದಲ್ಲಿ ಪ್ರಾಚೀನ ಲಕ್ಷಣ ಉಳಿಸಿಕೊಂಡಿರುವ ಪದಗಳು ಸಂಗಮ್ ತಮಿಳಿನಲ್ಲಿ ಬದಲಾಗಿದ್ದಾವೆ. ಒಟ್ಟಾರೆಯಾಗಿ ಸಂಗಮ್ ಪದಕೋಶವನ್ನು ಗಮನಿಸಿದರೆ ಯಾವೊಂದು ದ್ರಾವಿಡ ಭಾಷೆಯು ಮೂಲ ದ್ರಾವಿಡದ ಎಲ್ಲ ಪದ ಹಾಗೂ ಭಾಷೆಯ ಲಕ್ಷಣಗಳನ್ನ ಉಳಿಸಿಕೊಂಡಿದೆ ಅಂತ ಹೇಳೋದಕ್ಕೆ ಸಾಧ್ಯವೇ ಇಲ್ಲ. ಆದ್ರಿಂದ ದ್ರಾವಿಡ ಪದಗಳ ಮೂಲ ಲಕ್ಷಣ ಹುಡುಕೋದಕ್ಕೆ ತಮಿಳಿಗೆ ಅತಿಯಾದ ಪ್ರಾಶಸ್ತ್ಯ ನೀಡಿರೋದು ಸರಿಯಿಲ್ಲ. ಎಲ್ಲ ದ್ರಾವಿಡ ಭಾಷೆಗಳನ್ನು ಕೂಡಿಸಿ ನೋಡಿದಾಗ ಮಾತ್ರ ನಮಗೆ ನಿಜವಾದ ತಮಿಳಿನ ಪದಕೋಶ ಗೊತ್ತಾಗುತ್ತೆ. ಸಂ ಸಂಗಮ್ ಹಾಡುಗಳಲ್ಲಿ ಅತ್ಯಲ್ಪ ಸಂಸ್ಕೃತ ಪದಗಳಿದ್ದಾವೆ ಹಾಗೂ ಎರವಲು ಪದಗಳು ಇಲ್ಲವೇ ಇಲ್ಲ ಅನ್ನೋಷ್ಟು ಕಡಿಮೆ ಅನ್ನೋದು ಸಂಗಮ್ ಕಾಲದ ತೀರ್ಮಾನದ ಮುಖ್ಯ ಅಡಿಗಲ್ಲುಗಳಲ್ಲಿ ಒಂದು. ಈ ಬಗ್ಗೆ ಚರ್ಚಿಸುವ ಮೊದಲು ಎಟ್ಟು ತೊಗೆನಲ್ಲಿ ಸಿಗುವ ಆರ್ಯ, ಸಂಸ್ಕೃತ, ಪ್ರಾಕೃತ ಮೂಲದ ಪದಗಳ ಪಟ್ಟಿಯನ್ನ ನಾಮಿ ನಾನು ನಿಮಗೆ ತೋರಿಸ್ತೀನಿ. ಈ ಪಟ್ಟಿ ನೋಡಿದ್ರೆ ಒಂದು ಅಂಶ ನಿಮಗೆ ಸ್ಪಷ್ಟವಾಗಿ ತಿಳಿಯುತ್ತೆ. ತಮಿಳಗಂನಲ್ಲಿ ದೊರೆತಿರುವ ಎಲ್ಲ ತಮಿಳು ಬ್ರಾಹ್ಮಿ ಲಿಪಿಗಳಲ್ಲಿ ಪ್ರಾಕೃತದ ಪ್ರಭಾವವನ್ನು ನಾವು ಗುರುತಿಸಬಹುದು. ಪಲ್ಲ ಪಲ್ಲವರ ಆಳ್ವಿಕೆ ನಂತರ ದಿನಗಳಲ್ಲಿ ಪ್ರಾಕೃತದ ಜಾಗವನ್ನ ಸಂಸ್ಕೃತ ಕಸಿದುಕೊಳ್ಳುತ್ತೆ. ಈ ಪಟ್ಟಿಯನ್ನು ನಾವು ಗಮನಿಸಿದ್ರೆ ಹೆಚ್ಚಿನ ಪದಗಳು ಎಲ್ಲವೂ ಅನ್ನೋ ರೀತಿಯಲ್ಲಿ ಸಂಸ್ಕೃತದಿಂದ ನೇರವಾಗಿ ಬಂದಿದ್ದಾವೆ. ಇವುಗಳ ಮೇಲೆ ಪ್ರಾಕೃತದ ಅಚ್ಚು ಬಿದ್ದಿಲ್ಲ. ಅಂದ್ರೆ ಎಟ್ಟು ತೊಗೈ ಸಾಹಿತ್ಯ ಸಂಸ್ಕೃತ ತಮಿಳಗಂನಲ್ಲಿ ಗಟ್ಟಿಯಾಗಿ ನೆಲೆ ನಿಂತ ನಂತರವೇ ಹುಟ್ಟಿ ಬಂದಿದೆ ಅಂತ ನಾವು ಹೇಳ್ಬೋದು. ತಮಿಳು ವಿದ್ವಾಂಸರು ಹೇಳೋ ರೀತಿಯಲ್ಲಿ ತಮಿಳು ವಿದ್ವಾಂಸರು ಹೇಳುವಂತೆ ಸಂಗಮ್ ಸಾಹಿತ್ಯ ಅಲಮಾರಿ ಅನಕ್ಷರಸ್ಥ ಪಾಣಾರರ ಕೊರಲಿನದು. ಅಂದ್ರೆ ಕೆಳಗೆ ಪಟ್ಟಿ ಮಾಡಿದ ಸಂಸ್ಕೃತ ಪದಗಳು ತಿರಿದು ಬೇಡುವ ಪಾಣಾರನ ಬಾಯಲ್ಲಿ ಕೊರಳಲ್ಲಿ ಬಾಯಲ್ಲಿ ಸಹಜವಾಗಿ ನಿಂತಿದ್ದು ಅಂತ ಹೇಳ್ಬೇಕಾಗುತ್ತೆ. ನಾನೀಗ ನಿಮಗೆ ತೋರಿಸ್ತಾ ಇರುವ ಪಟ್ಟಿನಲ್ಲಿ ಪ್ರತಿಯೊಂದು ಪದ ಎಟ್ಟು ತೊಗೈ ಮತ್ತು ಪತ್ತುಪಾಟುಗಳಲ್ಲಿ ಯಾವ ಕಟ್ಟುಗಳಲ್ಲಿ ಎಷ್ಟು ಸಲ ಬಂದಿದೆ ಅನ್ನೋದನ್ನ ಆವರಣದಲ್ಲಿ ಕೊಡಲಾಗೈತೆ. ಇದರಿಂದ ಯಾವುದೇ ಒಂದು ಪದ ಸಂಗಮ್ ಸಾಹಿತ್ಯದ ಆರಂಭಿಕ ಕಟ್ಟುಗಳಲ್ಲಿಲ್ಲ, ನಂತರದ ಕಟ್ಟುಗಳಲ್ಲಿದೆ ಎನ್ನುವ ವಾದಕ್ಕೆ ಕೊನೆಯನ್ನು ಆಡ್ತತೆ. ಸಂಸ್ಕೃತ ಪದದ ಬಳಕೆ ಎಟ್ಟು ತಗಿನಲ್ಲಿ ಯಾವ ಕಟ್ಟುಗಳಲ್ಲಿ ಯಾವ ಹಾಡುಗಾರರ ಮೂಲಕ ಹೇಗೆ ಕಾಣಿಸಿಕೊಂಡಿದೆ ಅಂತ ನಾವು ಗುರುತಿಸೋದಕ್ಕೆ ಸಾಧ್ಯ. ತಮಿಳಿನಲ್ಲಿ ಇರುವ ಸಂಗಮ ಪದಗಳಲ್ಲಿ ಮೂರು ಸಾವಿರ ಅಂದಾಜು ಮೂರು ಸಾವಿರ ಪದಗಳಲ್ಲಿ ಇನ್ನೂರ ಎಪ್ಪತ್ತೊಂಬತ್ತು ಪದಗಳು ಸಂಸ್ಕೃತ ಪದ ಮೂಲದ ಪದಗಳು ಅಂತ ನಾವು ಸುಲಭವಾಗಿ ಗುರುತಿಸ್ಬೋದು. ಅವುಗಳ ಪ್ರಮಾಣ ಶೇಕಡ ಹತ್ತರಷ್ಟಾಗುತ್ತೆ. ನಂತರ ಕಾಲಕ್ಕೆ ಸೇರಿದುವಂತ ನಂತರ ಕಾಲಕ್ಕೆ ಸೇರಿರುವ ಕಲಿತೊಗೈ ಪರಿಪಾಡು ಮಾತ್ರ ಅಲ್ಲ, ಆರಂಭ ಕಾಲದು ಅಂತ ಎಣಿಸಲ್ಪಡುವ ಕುರುನಾನೂರು, ಐನ್ಕುರುನೂರು, ಅಗನಾನೂರು, ಪುರನಾನೂರುಗಳಲ್ಲಿ ಕೂಡ ಸಂಸ್ಕೃತ ಪದಗಳಿರೋದನ್ನ ನಾವು ಗಮನಿಸ್ಬೋದು. ಚಕ್ರದ ಭಾಗಗಳಾದ ಪರಿಧಿ, ನೇಮಿ, ಅಚ್ಚು ಹಾಡಿನಲ್ಲಿದ್ದು ರಥ ಎನ್ನುವ ಪದ ಎಲ್ಲಿಯೂ ಬಳಕೆಯಾಗದೆ ತೇರು ಅನ್ನೋದು ನಮಗೆ ಸಂಗಮ ಸಾಹಿತ್ಯದಲ್ಲಿ ಕಾಣಿಸ್ಕೊಳ್ಳುತ್ತೆ. ಇದರಿಂದ ಪಾಣಾರ ಅಂದ್ರೆ ಕವಿ ಉದ್ದೇಶಪೂರ್ವಕವಾಗಿ ರಥ ಪದವನ್ನ ಬಳಸ್ತಾ ಇಲ್ಲ ಅಂತ ನಾವು ಹೇಳ್ಬೋದು. ಅಷ್ಟೇ ಅಲ್ಲ, ಕುದುರೆ ಅನ್ನೋದ್ರ ಬದಲು ಮಾ ಎನ್ನುವ ಯಾವುದೇ ಪ್ರಾಣಿಯನ್ನು ಸೂಚಿಸುವ ಪದವನ್ನ ಸಂಗಮ ಹಾಡುಗಳಲ್ಲಿ ಬಳಸಲಾಗೈತೆ. ದ್ರಾವಿಡ ಪದ ಬಂಡಿ ಬದಲು ಶಗಟಮ್ಮನ್ನ ಉಪಯೋಗಿಸಲಾಗೈತೆ. ಕುಂಜರ ಪದ ನಂತರ ಕಾಲದಲ್ಲಿ ಒಂಬತ್ತನೇ ಶತಮಾನದಲ್ಲಿ ನಾಂದಿ ಪದ್ಯ ಬರೆದ ಪೆರುಂದೇವನಾರಿಗೆ ಮಾತ್ರ ಅಲ್ಲ, ಅತ್ಯಂತ ಪ್ರಾಚೀನವೆನಿಸುವ ಸಂಗಮ ಹಾಡುಗಳನ್ನು ಬರೆದ ಕಪಿಲರಿಗೂ ಕೂಡ ಗೊತ್ತಿದೆ. ಧುರ್ಯ, ದುರೈ, ತುರೈಯನ್ನಾಗಿ ಗುರುತಿಸಲಾಗದಂತೆ ತಂಗಿ ತಮಿಳು ಸಂಗಮ ಸಾಹಿತ್ಯದಲ್ಲಿ ಬಿಯಿಯಾಗಿ ಈ ದೊರೆ ತುರೈ ಕುಳಿತುಕೊಂಡಿದ್ದಾನೆ. ತೇವಾರಂಗಳಲ್ಲಿರುವ ಸಂಸ್ಕೃತ ತತ್ಸಮ ಮತ್ತು ತದ್ಭವಗಳ ಬಳಕೆ ಹೀಗೈತೆ. ತಿರುಮುರೈ ಒಂದು ಎರಡು ಮೂರರಲ್ಲಿ ತಿರುಜ್ಞಾನ ಸಂಬಂಧರು ಇನ್ನೂರ ಎಪ್ಪತ್ತೊಂಬತ್ತು ಪದಗಳು, ತಿರುಮುರೈ ನಾಲ್ಕು ಐದು ಆರರಲ್ಲಿ ತಿರುನಾವುಕ್ಕರಸು ನೂರ ಐವತ್ತಾರು ಪದಗಳು, ತಿರುಮುರೈ ಏಳರಲ್ಲಿ ಸುಂದರರ್ ಎಂಬತ್ನಾಲ್ಕು ಪದಗಳು, ತಿರುಮುರೈ ಮಾಣಿಕ್ಯ ವಾಚಕರಲ್ಲಿ ಎಪ್ಪತ್ತೊಂದು ಪದಗಳು, ಒಟ್ಟು ಐನೂರ ತೊಂಬತ್ತು ಸಂಸ್ಕೃತ ಪದಗಳು ನಮಗೆ ಸಿಗ್ತವೆ. ದೈವಸ್ತುತಿ ಆಧ್ಯಾತ್ಮಕ್ಕೆ ಸಂಬಂಧಿಸಿದ ಪದಗಳನ್ನು ಹೊರ ತೆಗೆದರೆ ತೇವಾರಂಗಳಲ್ಲಿರುವ ಸಂಸ್ಕೃತ ಮೂಲದ ಪದಗಳು ಸಂಗಮ ಹಾಡುಗಳಲ್ಲಿರೋದಕ್ಕಿಂತಲೂ ಹೆಚ್ಚಿಗೆ ಇಲ್ಲ. ಅದಲ್ಲದೆ ನಾವು ತಮಿಳು ಸಂಸ್ಕೃತ ಮೂಲದ ಪದಗಳನ್ನ ವಿಪರೀತವಾಗಿ ಬದಲಾಯಿಸೋದ್ರಿಂದ ಅವುಗಳ ಮೂಲವನ್ನು ಕಂಡಿಯೋದು ತುಂಬ ಕಷ್ಟವಾದಂಥ ಕೆಲಸ ಆಗುತ್ತೆ. ಆಧ್ಯಾತ್ಮ ಅನ್ನೋದನ್ನ ಅವರು ಆನ್ಮೀಗಮ್ ಅಂತ ಕರೀತಾರೆ. ಆನ್ಮೀಗಮ್ಮು ನಿಜವಾಗಿಯೂ ತಮಿಳಿನ ಮೂಲ ಪದ ಅಂತ ನಮಗೆ ಭ್ರಮೆಯನ್ನು ಹುಟ್ಟಿಸುತ್ತದಾದ್ರೂ ಕೂಡ ಅದರ ಮೂಲ ಇರೋದು ಸಂಸ್ಕೃತದಲ್ಲಿ ಆಧ್ಯಾತ್ಮಿಕ ಅನ್ನುವ ಪದದಲ್ಲಿ. ಸಂಸ್ಕೃತ ಮೂಲದ ತಿಂಗಳು, ಋತು, ನಕ್ಷತ್ರ ಹೆಸರುಗಳು ತಮಿಳಿನಲ್ಲಿ ಬದಲಾಗಿದ್ದಾವೆ ಅಂತ ತಿಳಿಸ್ತಾ ರಾಬರ್ಟ್ ಕಾಲ್ಡ್ವೆಲ್ ಅವರು the corresponding names of the asterisms and months in Telugu canaries are pure unchanged Sanskrit and hence the greater antiquity of the introduction of those words into Tamil, or at least the greater antiquity of their use in Tamil written compositions may safely be concluded ಎನ್ನುವಂತಹ ಹೇಳಿಕೆಗೆ ಯಾವುದೇ ಆಧಾರಗಳು ಇಲ್ಲ. ಗುರು ಬೃಹಸ್ಪತಿಯನ್ನು ಸೂಚಿಸುತ್ತೆ ಎನ್ನುವ ಆಧಾರದ ಮೇಲೆ ಅದನ್ನು ಅಂದಣರ್ ಬ್ರಾಹ್ಮಣ ಅಂತ ಕರೆಯಲಾಗೈತೆ. ಕೃತ್ತಿಕಾ ರಾಶಿಯಲ್ಲಿರುವ ಆರು ನಕ್ಷತ್ರಗಳು ಆರುಮಿಯನ್ ಮತ್ತೆ ಕಾರ್ತಿಗೈ ಅಂತ ಕರೆಯಲಾಗೈತೆ. ಇದಕ್ಕೆ ಪುರಾಣದ ಹಿನ್ನೆಲೆ ಇದೆ. ಅರುಂಧತಿ ನಕ್ಷತ್ರವನ್ನು ವೈದಿಕ ಮೂಲದ ಐತಿಹ್ಯಗಳ ಜ ಐತಿಹ್ಯಗಳ ಜೊತೆಗೆ ತೊಳಕಾಕಲಾಗೈತೆ. ಇದನ್ನ ಶಾಲಿನಿ ಅಂತ ಕೂಡ ಒಂದ್ ಕಡೆ ಕರೆಯಲಾಗೈತೆ. ಭರಣಿಯನ್ನ ಚಾಡೈ ಅಂದ್ರೆ ಜಾಡಿ, ರೋಹಿಣಿಯನ್ನ ರೋಹಿಣಿ, ಮೃಗಚಿರವನ್ನ ಮಿರುಗಚೇರಿಡಂ, ಮಾಘವನ್ನ ಮಗ, ಮಕರವನ್ನ ಮಕರಂ, ಮಿಥುನವನ್ನ ಮಿಥುನಂ ಅಂತ ಕೂಡ ಕರೆಯಲಾಗೈತೆ.
ಯಾವುದೇ ಒಂದು ಭಾಷೆ ತನ್ನ ಗುಂಪಿಗೆ ಸೇರದ ಇನ್ನೊಂದು ಭಾಷೆಯ ಪದವನ್ನು ಅನುಕೂಲಕ್ಕೆ ತಕ್ಕಂತೆ ಹೇಗಾದರೂ ಬಳಸ್ಕೋಬಹುದು. ಅದರ ಆಧಾರದ ಮೇಲೆ ಭಾಷೆಯ ಪ್ರಾಚೀನತೆಯನ್ನು ಕಂಡುಹಿಡಿಯೋದಕ್ಕೆ ಆಗೋದಿಲ್ಲ. ರಾಬರ್ಟ್ ಕಾಲ್ಡ್ವೆಲ್ ಹೇಳೋದನ್ನು ಒಪ್ಪಿದರೆ ನಾವು ಈ ಎರಡು ದಶಕಗಳಲ್ಲಿ ತಮಿಳಿಗೆ ಸೇರಿ ರೂಪಾಂತರ ಹೊಂದಿರುವ ಇಂಗ್ಲಿಷ್ ಪದಗಳನ್ನ ನೋಡಿ ತಮಿಳು ಇಂಗ್ಲಿಷ್ ಬಾಂಧವ್ಯ ಇತರ ದ್ರಾವಿಡ ಭಾಷೆಗಳಿಗಿಂತ ಬಹಳ ಪ್ರಾಚೀನ ಅನ್ಬೇಕಾಗತ್ತೆ. ಯಾಕಂದ್ರೆ ಕನ್ನಡದಲ್ಲಿ ಕಂಪ್ಯೂಟರ್ ಗಣಕ ಅಂತ ನಾವು ಕರೆದ್ರೆ ತಮಿಳಿನಲ್ಲಿ ಅದನ್ನ ಕಣಿಗೆ ಅಂತ ಅವರು ಈಗ ಕರೀತಾ ಇದ್ದಾರೆ. ಮೂರನೇ ಶತಮಾನದಲ್ಲಿ ಆಂಡಯ್ಯ ಸಂಸ್ಕೃತ ಪದಗಳನ್ನು ಬಳಸದಿರುವ ಪಣ ತೊಟ್ಟು ಅದರಲ್ಲಿ ಸಾಕಷ್ಟು ಯಶಸ್ವಿಯನ್ನು ಕೂಡ ಕಾಣ್ತಾನೆ. ಆದರೆ ಅದು ಕನ್ನಡದಲ್ಲಿ ಒಂದು ಪರಂಪರೆ ಆಗೋದಿಲ್ಲ. ಆತನ ಪ್ರಯತ್ನ ರಾಜಾಶ್ರಯದ ಮೂಲಕ ಸಾಂಸ್ಥಿಕ ರೂಪ ತಾಳಿದ್ರೆ ಅಂತ ಹಲವು ಕೃತಿಗಳು ಇರ್ತಾ ಇದ್ವೋ ಏನೋ. ಡಾಕ್ಟರ್ ಡಿ ಎಸ್ ಶಿವಪ್ಪನವರು ವೈದ್ಯಕ ಪದಗಳ ಹುಟ್ಟು ರಚನೆ ಪುಸ್ತಕದಲ್ಲಿ ಆಧುನಿಕ ವೈದ್ಯ ವಿಜ್ಞಾನದ ನಾಲ್ಕು ಸಾವಿರಕ್ಕೂ ಹೆಚ್ಚಿನ ಪಾರಿಭಾಷಿಕ ಪದಗಳನ್ನ ಅಚ್ಚ ಕನ್ನಡದಲ್ಲಿ ಕಟ್ಟಿದ್ದಾರೆ. ಅದಕ್ಕೆ ಅವರು ಸಂಸ್ಕೃತವನ್ನ ಬಳಸೇ ಇಲ್ಲ. ಇದೆಲ್ಲವನ್ನ ನೋಡಿದ್ರೆ ಉದ್ದೇಶಪೂರ್ವಕವಾಗಿ ಸಂಸ್ಕೃತ ಅಥವಾ ಇತರ ಭಾಷೆಗಳನ್ನ ಬಳಸದೆ ಯಾವುದೇ ಭಾಷೆ ತನ್ನದೇ ರೀತಿಯಲ್ಲಿ ತನ್ನದೇ ಪದ ಸಂಪತ್ತಿನಲ್ಲಿ ಹೊಸ ಪದಗಳನ್ನು ಸೃಷ್ಟಿಕೊಂಡು ಜಗತ್ತಿನಿರುವ ಯಾವುದನ್ನು ಬೇಕಾದರೂ ಹೇಳೋದಕ್ಕೆ ಸಾಧ್ಯ. ಇದು ಸಂಗಮ್ ಸಾಹಿತ್ಯದಲ್ಲಿರ್ತಕ್ಕಂಥ ಕೆಲವು ಪ್ರಯತ್ನಗಳಿಗೂ ಹೊರತಲ್ಲ. ಭಾಷೆಯ ಬಳಕೆ ಹೆಚ್ಚಿದಂತೆ ಅದರ ಶುದ್ಧತೆಯನ್ನು ಕಾಯ್ಕೊಳ್ಳೋದು ಮತ್ತು ಅದನ್ನು ಕಾಪಾಡಿಕೊಂಡು ಮುಂದುವರಿಸೋದು ಸಾಧ್ಯವಿಲ್ಲ. ಹೊರಗಿನಿಂದ ಬರುವ ಎಲ್ಲ ಹೊಸ ಕಲ್ಪನೆಗಳಿಗೆ ಯಾವುದೇ ಭಾಷೆಯಲ್ಲಿ ಪದಗಳಿರೋದಿಲ್ಲ ಮತ್ತು ಯಾವುದೇ ಭಾಷೆಯಲ್ಲಿ ಜನರಿಗೆ ಅರ್ಥವಾಗುವ ಪದ ಯಾವುದೇ ಭಾಷೆಯಿಂದ ಬಂದರೂ ಕೂಡ ಅದು ಆ ಭಾಷೆಯದೇ ಗಳಿಕೆ ಆಗಿರುತ್ತೆ. ಆಗಿದ್ದರಿಂದಲೇ ಆದ್ದರಿಂದಲೇ ಜಗತ್ತಿನಲ್ಲಿ ಭಾಷೆಗಳು ಉಳಿದು ಬೆಳಿತವೆ, ಬೆಳೆದು ಜನರಿಂದ ಮುಂದುವರಿಸಲ್ಪಡ್ತವೆ. ಆದ್ದರಿಂದ ಭಾಷೆಯಲ್ಲಿ ಪದಗಳ ಶುದ್ಧತೆ ಅಂತಕ್ಕಂಥದ್ದು ಒಂದು ಭ್ರಮೆ ಅಂತ ಹೇಳ್ಬೋದು. ಇದೆಲ್ಲವುದರ ಚರ್ಚೆಯಿಂದ ನಾವು ಒಟ್ಟಾರೆಯೇ ತಿಳಿಬಹುದು ಏನಂತ ಹೇಳಿದ್ರೆ, ತಮಿಳು ಬೇರೆ ದ್ರಾವಿಡ ಭಾಷೆಗಳಿಗಿಂತ ಹೆಚ್ಚಿನ ಪದ ಸಂಪತ್ತನ್ನು ಹೊಂದಿದೆ ಅನ್ನೋದಕ್ಕೆ ಯಾವುದೇ ಭಾಷಾ ವಿಜ್ಞಾನದ ಆಧಾರಗಳು ಇಲ್ಲ. ಮುಂದಿನ ವಿಡಿಯೋದಲ್ಲಿ ನಾನು ತಮಿಳು ಭಾಷೆಯ ಮೂಲ ಸಂಗತಿಗಳನ್ನು ಕುರಿತಾಗಿ ಇನ್ನೂ ಹೆಚ್ಚಿನ ಚರ್ಚೆಗಳನ್ನು ಮಾಡ್ತೇನೆ. ವಂದನೆಗಳೊಂದಿಗೆ.